Hello friends, welcome to my YouTube channel. ಈ ವಿಡಿಯೋ ಮೂಲಕ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಆಗಬೇಕು ಅಂದರೆ ನಾವು ಕೆಲವೊಂದು ಪ್ರತಿಭಟನೆಗಳನ್ನು ಮಾಡಲೇಬೇಕಾಗುತ್ತದೆ. ಈಗೇನು ಖಂಡೇನಹಳ್ಳಿ ಸಮುದಾಯದ ಮುಖಂಡರು ಮತ್ತು ಬಂಧು ಬಳಗದವರು ನಾವು ಸೇರಿ ಪ್ರತಿಭಟನೆ ರ್ಯಾಲಿ ಖಂಡೇನಹಳ್ಳಿಯಿಂದ ಹಿರಿಯೂರಿನವರೆಗೂ ಹೋಗಿ ತಹಸೀಲ್ದಾರ್ ಅವರಿಗೆ ಒಳ ಮೀಸಲಾತಿ ವರ್ಗೀಕರಣದ ಮನವಿಯನ್ನು ಕೊಟ್ಟು ನಾವು ಏನು ಪ್ರೆಷರ್ ಮಾಡ್ತೀವಿ, ಅದು CMಗೂ ಸಹ ಹೋಗುತ್ತೆ, ಆಯಾಯ ಡಿಪಾರ್ಟ್ಮೆಂಟ್ಗೂ ಸಹ ಹೋಗುತ್ತೆ. ಇದೇ ರೀತಿ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ನಮ್ಮ ಸಮುದಾಯದ ಮುಖಂಡರು, ನಮ್ಮ ಬಂಧು ಬಳಗದವರು ಪ್ರತಿಯೊಂದು ಊರಿಂದಲೂ ಸಹ ಪ್ರತಿಭಟನೆಯನ್ನು ಮಾಡಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಪ್ರತಿ ಊರಿನಿಂದ ತಮ್ಮ ತಮ್ಮ ತಾಲೂಕಿನ ತಹಶೀಲ್ದಾರ್ ಅವರಿಗೆ ಹೆಚ್ಚು ಹೆಚ್ಚು ಮನವಿ ಕೊಡುವುದರಿಂದ ಈ ಒಳ ಮೀಸಲಾತಿ ವರ್ಗೀಕರಣ ಖಂಡಿತ ಜಾರಿಯಾಗುತ್ತದೆ. ಹಾಗಾಗಿ ಪ್ರತಿಯೊಂದು ಊರಿನವರು ಸಹ ಇದೇ ರೀತಿ ಹೋರಾಟವನ್ನು ಮಾಡಿ ತಹಶೀಲ್ದಾರ್ಗೆ ಮನವಿಯನ್ನು ನೀಡಿ ಪ್ರತಿಯೊಂದು ಊರಿಂದ ಈ ರೀತಿ ಮಾಡಿದರೆ ಖಂಡಿತವಾಗಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿ ವರ್ಗೀಕರಣ ಜಾರಿಯಾಗುತ್ತೆ. ಈ ರೀತಿ ಮಾಡಬೇಕಾಗಿ ನಿಮ್ಮ ಎಲ್ಲರಿಗೂ ಈ ವಿಡಿಯೋ ಮುಖಾಂತರ ಕೋರಿಕೊಳ್ತಾ ಇದ್ದೇನೆ. ಈಗೇನು ಖಂಡೇನಹಳ್ಳಿಯಿಂದ ಹಿರಿಯೂರಿನವರೆಗೂ ಹೋಗಿ ಈ ಪ್ರತಿಭಟನೆ ಏನು ರ್ಯಾಲಿ, ಪ್ರತಿಭಟನೆ ರ್ಯಾಲಿ ನಡೆದಿದೆಯೋ ಇದೇ ರೀತಿ ಹೆಚ್ಚು ಹೆಚ್ಚು ಹಳ್ಳಿಗಳಲ್ಲಿ ನಡಿಬೇಕಂದ್ರೆ ಈ ಮೊದಲನೇದಾಗಿ ಏನು ಖಂಡೇನಹಳ್ಳಿಯಿಂದ ಹೋಗಿದೆಯೋ ಇದನ್ನ, ಈ ಪ್ರತಿಭಟನೆಯನ್ನ ನೀವು, ಈ ವಿಡಿಯೋವನ್ನು ನೀವು ಎಲ್ಲ ಕಡೆ ಶೇರ್ ಮಾಡಬೇಕು. ತಮ್ಮ ಬಂಧು ಬಳಗದವರಿಗೂ, ನಮ್ಮ ಸ್ನೇಹಿತರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋ ನೋಡಿ ಆದರೂ ಸಹ ಅವರಿಗೆ ನಾವು ಪ್ರತಿಭಟನೆ ಮಾಡಬೇಕು, ನಾವು ಸಹ ರ್ಯಾಲಿಗಳನ್ನು ಮಾಡಿ ತಹಶೀಲ್ದಾರ್ಗೆ ಮನವಿ ಕೊಡಬೇಕು ಅಂತ ಎಲ್ಲರೂ ಎಚ್ಚೆತ್ತುಕೊಳ್ಳಲಿ ಈ ವಿಡಿಯೋ ನೋಡಿ. ಹಾಗಾಗಿ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಎಲ್ಲ ನಮ್ಮ ಸಮುದಾಯಕ್ಕೆ ಜಾಗೃತಿ ಮೂಡಲಿ. ಪ್ರತಿಯೊಂದು ಹಳ್ಳಿಯಿಂದ ಈ ರೀತಿ ಮನವಿ ಹೋದರೆ ಖಂಡಿತವಾಗಿ ಒಳ ಮೀಸಲಾತಿ ವರ್ಗೀಕರಣ ನಮ್ಮ ಸಮುದಾಯಕ್ಕೆ ಖಂಡಿತವಾಗಿಯೂ ಆಗುತ್ತದೆ. ನೋಡಿ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಆಗಿದ್ದರೆ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಯಾವುದೇ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. Thank you, thank you very much.
ಜೈ madiga, ಜೈ madiga, ಜೈ madiga, ಒಳ ಮೀಸಲಾತಿ ವರ್ಗೀಕರಣ, ಒಳ ಮೀಸಲಾತಿ ವರ್ಗೀಕರಣ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಹೋರಾಟ, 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 ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ನಾವು ಮನವಿ ಕೊಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದೀವಿ.
ಇಡೀ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಹಳಷ್ಟು ಅನ್ಯಾಯಕ್ಕೆ ಒಳಗಾಗಿರುವಂತ.
ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ.
ಜಾರಿಯಾಗಲಿ, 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 ಜಾರಿಯಾಗಲಿ.
ಆಂಧ್ರದಲ್ಲೂ ಕೂಡ ಒಳ ಮೀಸಲಾತಿ ವರ್ಗೀಕರಣಕ್ಕೆ ನಾವು ಬದ್ಧವಾಗಿದ್ದೀವಿ, ಎಲ್ಲ ದತ್ತಾಂಶಗಳು ಬೇಕು ಅಂತ ಹೇಳಿದ್ದಾರೆ.
ಡಾಕ್ಟರ್ BR Ambedkar ಯುವಕ ಸಂಘ ಮತ್ತು ಮಾದಿಗ ದಂಡೋರ ಸಂಘಟನೆಗಳು ಹಾಗೂ ಖಂಡನೆಯಲ್ಲಿ ಸಮಸ್ತ ಮಾದಿಗ ಸಮುದಾಯದ ಬಂಧುಗಳು.
ಹೋರಾಟ, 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 ಹೋರಾಟ.
ಆದ್ದರಿಂದ ನಾವು ಹಿರಿಯೂರು ತಾಲೂಕಿನಿಂದ ಒಂದು ಪಾದಯಾತ್ರೆ ಮಾಡ್ತೀವಿ. ಕೋಡಿಹಳ್ಳಿ ಮಠದಿಂದ ನಾವೆಲ್ಲರೂ ಸೇರಿ ಪಾದಯಾತ್ರೆ ಮಾಡೋಣ. ಯಾಕೆ ಪಾದಯಾತ್ರೆ ಮಾಡಬೇಕು ಅಂದರೆ.